ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ದೀಪಾವಳಿ ಹಬ್ಬ ಹತ್ತಿರ ಬಂತು. ದೀಪಾವಳಿಯಲ್ಲಿ ನಾವು ಲಕ್ಷ್ಮೀ ಪೂಜೆ ಆಗಿರ್ಬೋದು, ಯಮ ದೀಪಾರಾಧನೆ ಆಗಿರ್ಬೋದು, ಅಥವಾ ಏನಂತ ಹೇಳಿದರೆ ಪೌಟ್ಲಿ ಬ್ಯಾಗಲ್ಲಿ ನಾವು ಏನೆಲ್ಲ ಇಡಬೇಕು. ದೀಪಾವಳಿ ಅಂದರೆ ಬಲಿಪಾಡ್ಯ ಯಾವತ್ತು ಬಂದಿದೆ, 5 ದಿನಗಳ ಕಾಲ ಈ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಸೊ ನೀರು ತುಂಬುವ ಹಬ್ಬ ಯಾವತ್ತು ಬಂದಿದೆ, ಯಾವ ಒಂದು ಸಮಯಕ್ಕೆ ನಾವು ಯಾವ ಒಂದು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಆಗುತ್ತೆ ಅಂತೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ತೀನಿ ಸ್ನೇಹಿತರೆ. ಇವಾಗ ದೀಪಾವಳಿಯ ಯಮ ದೀಪಾರಾಧನೆ ಅಂದರೆ ಏನು, ಇದನ್ನು ಯಾಕೆ ನಾವು ಮಾಡ್ತೀವಿ ಅಂತ ನೋಡೋದಾದರೆ, ಯಮ ದೀಪಾವಳಿಯ ಬಂದು ನಾವು ಧನತ್ರಯೋದಶಿ ದಿನ ಇದು ಪ್ರಾರಂಭವಾಗುತ್ತೆ. ಸೊ ಯಮ ದೀಪಾರಾಧನೆ ಮಾಡುವುದರಿಂದ ಅತ್ಯಂತ ಶ್ರೇಷ್ಠ ಏನಪ್ಪ ಅಂತ ಹೇಳಿದರೆ, ಪಿತೃಗಳಿಗೆ ಶಾಂತಿ ನೀಡೋದಾಗಿರ್ಬೋದು, ಅಕಾಲ ಮರಣ ಹೊಂದಿರೋರಿಗೆ ರಕ್ಷಣೆ ನೀಡೋದಾಗಿರ್ಬೋದು, ಶ್ರಾದ್ದ ವಿಧಿಗೆ ಒಂದು ಸೂಕ್ತವಾದ ಒಂದು ದೀಪಾರಾಧನೆ ಅಂತ ಹೇಳಿದರೆ ಯಮ ದೀಪಾರಾಧನೆ ಅಂತ ಕರಿತೀವಿ. ಯಮ ದೀಪಾರಾಧನೆಯನ್ನು ನಾವು ಯಾಕೆ ಮಾಡಬೇಕು ಅಂತ ನೋಡಿದರೆ, ಈ ದಿನ ಯಮಧರ್ಮರಾಜನ್ ಅಂದರೆ ಯಮದೇವ ಆರಾಧನೆ ಮಾಡಿ ಯಮದೀಪನ ನಾವು ಆರಾಧನೆ ಮಾಡ್ತೀವಲ್ವ, ಇದರಿಂದ ಮರಣದ ಭಯ, ದುಃಖ, ಶಾಂತಿ, ಅಪಾಯಗಳೆಲ್ಲ ನಿವಾರಣೆ ಆಗುತ್ತೆ. ಪಿತೃಗಳಿಗೆ ಇದು ತಲುಪೋದ್ರಿಂದ ಅವರ ಆತ್ಮಕ್ಕೆ ಒಂದು ಈ ಒಂದು ಯಮದೀಪಾರಾಧನೆಯ ಬೆಳಕು ಬಂದು ಪಿತೃಗಳಿಗೆ ತಲುಪುತ್ತೆ. ತಲುಪೋದ್ರಿಂದ ಅವರಿಗೆ ಆತ್ಮಕ್ಕೆ ಶಾಂತಿ ಅನ್ನೋದು ಸಿಗುತ್ತೆ. ನಂತರ ಕುಟುಂಬದಲ್ಲಿ ಆರೋಗ್ಯ, ಆಯುಷು, ಐಶ್ವರ್ಯ ಇದೆಲ್ಲದು ನಮಗೆ ಯಮದೀಪಾರಾಧನೆಯಿಂದ ಸಿಗುತ್ತೆ. ಅಕಾಲ ಮರಣ ಹೊಂದಿದವರಿಗೇ ಮುಖ್ಯವಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡ್ತಾರೆ. ಯಾರ ಮನೆಗಳಲ್ಲಿ ಅಕಾಲಿಕ ಮರಣವನ್ನು ಹೊಂದಿದವರು, ಒಂದು ಪಿತೃದೋಷ ಅಂತ ಏನು ಕರಿತೀವಲ್ವ, ಈ ಒಂದು ದೋಷದಿಂದ ನೀವೇನಾದರೂ ಬಳಲ್ತಾ ಇದ್ದೀರಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಯಮ ದೀಪಾರಾಧನೆ ಒಂದು ತುಂಬ ಶ್ರೇಷ್ಠ ವಿಧಾನ ಅಂತಲೇ ಹೇಳ್ಬೋದು. ಇದನ್ನು ಧನತ್ರಯೋದಶಿ ದಿನ ಮಾಡ್ತಾರೆ. ಧನತ್ರಯೋದಶಿ ಅಂತ ಹೇಳಿದರೆ ಅಮಾವಾಸ್ಯೆ ದಿನನೂ ಮಾಡ್ತಾರೆ. ನಂತರ ಇನ್ನೊಂದು ಏನಂತ ಹೇಳಿದರೆ ಧನತ್ರಯೋದಶಿ ದಿನನೂ ಮಾಡ್ತಾರೆ. ನಾವು ಮೂರು ಏನಂತ ಹೇಳಿದರೆ ಸಂದರ್ಭಗಳಲ್ಲಿ ಈ ಒಂದು ಯಮ ದೀಪಾರಾಧನೆಯನ್ನು ಮಾಡ್ಬೋದು. ಮೊದಲನೇದಾಗಿ ಯಾವತ್ತಿನ ದಿನ ಮಾಡ್ಬೋದು ಅಂತ ಹೇಳಿದರೆ 18ನೇ ತಾರೀಕು ಶನಿವಾರ ನಮಗೆ ಧನತ್ರಯೋದಶಿ ಪ್ರಾರಂಭ ಆಗುತ್ತೆ. 12:20ರಿಂದ ಪ್ರಾರಂಭವಾಗಿ 19ನೇ ತಾರೀಕು ಭಾನುವಾರ ನಮಗೆ 1:52ಕ್ಕೆ ಧನತ್ರಯೋದಶಿ ಮುಕ್ತಾಯ ಆಗುತ್ತೆ. ಸೊ ನಾವು ಯಮ ದೀಪಾರಾಧನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೋಡೋದಾದರೆ, ಶನಿವಾರ ಸಂಜೆನೆ ನಮಗೆ ಧನತ್ರಯೋದಶಿ ಬಂದಿದೆ ಅಲ್ವಾ, ಆವತ್ತು ಸಂಜೆನೆ ನಾವು 5 ಗಂಟೆ 5:45ರಿಂದ 7 ಗಂಟೆಯ ಒಳಗಡೆನೆ ನಾವು ಈ ಒಂದು ಯಮ ದೀಪಾರಾಧನೆಯನ್ನು ಮಾಡಲಿಕ್ಕೆ ತುಂಬ ಒಳ್ಳೆಯ ಒಂದು ಸಮಯ ಆಗಿದೆ. ಸೊ ಈ ಒಂದು ಯಮ ದೀಪಾರಾಧನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ನೋಡೋದಾದರೆ, ಹೊಸದೊಂದು ಮಣ್ಣಿನ ದೀಪವನ್ನು ತಗೋಬೇಕು. ಮನೆಯಲ್ಲೇ ಇರ್ತಕ್ಕಂಥ ದೀಪ ಆದರೂ ಪರವಾಗಿಲ್ಲ, ಅಥವಾ ಹೊಸ ದೀಪನೇ ಮುಖ್ಯ ಶ್ರೇಷ್ಠವಾಗುತ್ತೆ. ಮತ್ತು ಈ ಒಂದು ಯಮ ದೀಪಾರಾಧನೆಗೆ ನಾವು ಉಪಯೋಗಿಸಿರ್ತಕ್ಕಂಥ ದೀಪವನ್ನು ಮತ್ತೆ ನಮಗೆ ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಮತ್ತು ಇನ್ನೊಂದು ಏನಪ್ಪ ಅಂತೇಳಿದ್ರೆ, ಮಣ್ಣಿನ ದೀಪ ಅಂದರೆ ತುಂಬ ಚಿಕ್ಕದು ತೊಗೋಬೇಡಿ. ಇದು ಒಂದು ದಿನ ರಾತ್ರಿ ಪೂರ್ತಿ ಆರದಂತೆ ನೋಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಮೀಡಿಯಮ್ ಸೈಜಿನ ಒಂದು ದೀಪವನ್ನು ನೀವು ತೊಗೊಂಡ್ರೂ ನಡೆಯುತ್ತೆ. ಇದಕ್ಕೆ ಎಳ್ಳೆಣ್ಣೆ ಹಾಕೋದು ತುಂಬ ಶ್ರೇಷ್ಠ, ಅಥವಾ ಮನೆಯಲ್ಲಿ ನೀವು ಯಾವುದನ್ನು ಉಪಯೋಗಿಸ್ತೀರೋ ಅದನ್ನು ಹಾಕ್ಬೋದು. ನಂತರ ಬತ್ತಿಯನ್ನು ಹಾಕಿಬಿಟ್ಟು ತುಂಬಿದ ಕೊಡದ ನೀರನ್ನು ತಗೊಂಡು ಅದಕ್ಕೆ ನಾವು ಬೊಟ್ಟನ್ನು 4 ಬೊಟ್ಟುಗಳನ್ನು, ಅಂದರೆ ಅರಿಶಿನ ಕುಂಕುಮದ 4 ಬೊಟ್ಟುಗಳನ್ನು ಇಟ್ಟು ನಾವು ದೀಪವನ್ನು ಪೂಜೆಯನ್ನು ಮಾಡ್ತೀವಿ. ಅದಾದ ನಂತರ ಹೂವನ್ನು ಹಾಕ್ತೀವಿ. ಹೂವನ್ನು ಹಾಕ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಇದನ್ನು ಪೂಜೆ ಮಾಡಲಿಕ್ಕೆ ನಾವು ಒಂದು ತಟ್ಟೆಯನ್ನು ತಗೋಬೇಕು. ತಟ್ಟೆಯನ್ನು ತಗೊಂಡು ಅದರಲ್ಲಿ 2 ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಉಪ್ಪನ್ನು ಹಾಕಿ ಆ ನಂತರ ನಾವು ದೀಪವನ್ನು ಇಡಬೇಕು. ದೀಪದಲ್ಲಿ ಬಂದು ನಾವು 3 ಬತ್ತಿಯನ್ನು ಹಾಕ್ತೀವಿ. ಅಂದರೆ ಇವಾಗ ಬತ್ತಿ ಒಸ್ಕೊಂಡಾಗ 2 ಬತ್ತಿ ಒಸ್ಕೊಂಡಾಗ 1 ಬತ್ತಿ ಆಗುತ್ತಲ್ವ, ಅದೇ ಥರದ್ದು 3 ಬತ್ತಿ ನಾವು 3 ದಿಕ್ಕುಗಳಿಗೆ ನಾವು ಈ ಒಂದು ಬತ್ತಿಯನ್ನು ಬೆಳಗಿಸ್ತೀವಿ. 3 ದಿಕ್ಕುಗಳಿಗೆ ಯಾಕೆ ಬೆಳಗಿಸ್ತೀವಿ ಅಂತ ಹೇಳಿದರೆ, ಮೊದಲನೇ ಬತ್ತಿ ಬಂದು ಆಯುಷಿಗೋಸ್ಕರ, ಎರಡನೇ ಬತ್ತಿ ಬಂದು ಆರೋಗ್ಯಕ್ಕೋಸ್ಕರ, ಮೂರನೇ ಬತ್ತಿ ಬಂದು ಭಕ್ತಿ, ಮೂರನೇ ಬತ್ತಿ ನಾವು ಭಕ್ತಿಗೋಸ್ಕರ. ಅಂದರೆ ನಾವು ಭಕ್ತಿಯಿಂದ ಯಮನನ್ನು ನಾವು ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ಅಂದರೆ ನಾವು ಬೇಡ್ಕೊಳ್ತಾ ಇದ್ದೀವಿ. ಸೊ ಇದರಿಂದ ನಮ್ಮ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿರಲಿ ಅಂತೇಳ್ಬಿಟ್ಟು ನಾವು ಬೇಡ್ಕೊತೀವಿ. ಸೊ ಅದೇ ರೀತಿಯಾಗಿ ನಾವು ಯಮ ದೀಪಾರಾಧನೆ ಮಾಡಬೇಕಾದ್ರೆ ನಾನು ಇಲ್ಲಿ ಕೊಟ್ಟಿರ್ತೀನಲ್ವ, ಈ ಒಂದು ಮಂತ್ರವನ್ನು ಖಂಡಿತವಾಗ್ಲೂ ಎಲ್ಲರೂ ಮನಸ್ಸಿನಲ್ಲಿ ಹೇಳ್ಕೊಂಡು ಯಮ ದೀಪಾರಾಧನೆಯನ್ನು ಮಾಡಬೇಕು. ಈ ಒಂದು ಯಮ ದೀಪಾರಾಧನೆ ಬಂದು ಮನೆಯ ಬಾಗಿಲು ಅಥವಾ ದಕ್ಷಿಣದ ದಿಕ್ಕಿಗೆ ಎದುರಾಗಿಯೇ ಮನೆಯ ಬಾಗಿಲ ಬಳಿಯೇ ಈ ಒಂದು ದೀಪವನ್ನು ಹಚ್ಚಬೇಕಾಗುತ್ತೆ. ಅಲ್ಲಿ ಮಣ್ಣಿನ ದೀಪವನ್ನು ಇಟ್ಟು ನಾವು ಆ ಒಂದು ಜಾಗವನ್ನು ಶುಚಿಗೊಳಿಸಿ ಅದಾದ ನಂತರ ನಾವು ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪ ಹೇಳ್ಬೇಕಾದ್ರೆ ಈ ಒಂದು ಮಂತ್ರವನ್ನು ಹೇಳೋದನ್ನು ಮರಿಬೇಡಿ. ಇದರ ಅರ್ಥ ಏನು, ಈ ಮಂತ್ರದ ಅರ್ಥ ಏನು ಅಂತ ನೋಡೋದಾದರೆ, ಯಮನು ಅಂದರೆ ಯಮನು ಪಾಶ ಹಿಡಿದರು ಅಂದರೆ ಧನತ್ರಯೋದಶಿಯ ದಿನ ದೀಪದಾನದಿಂದ ಅವರು ಕೋಪಗೊಳ್ಳದೆ ಸಂತುಷ್ಟನಾಗಲಿ ಅಂತ ಹೇಳಿಬಿಟ್ಟು ಈ ಒಂದು ಮಂತ್ರದ ಒಂದು ಅರ್ಥ ಆಗಿದೆ. ಈ ದೀಪನ ಮನೆಯ ಬಾಗಿಲಿಗೆ ಅಥವಾ ಮನೆಯ ಹೊರಗಡೆನೇ ನಾವು ಹಚ್ಚಬೇಕು, ಮನೆಯ ಒಳಗಡೆ ನಾವು ಹಚ್ಚಬಾರ್ದು. ಮನೆಯ ಒಳಗಡೆ ನಾವು ಹಚ್ಚಿದರೆ ಯಮನನ್ನು ಮನೆಯ ಒಳಗಡೆ ಬಿಟ್ಕೊಂಡಾಗುತ್ತೆ. ಹಾಗಾಗಿ ಮನೆಯ ಹೊರಗಡೆನೇ ನಾವು ಈ ಒಂದು ಏನಂತ ಹೇಳಿದ್ರೆ ದೀಪವನ್ನು ಹಚ್ಚಬೇಕಾಗುತ್ತೆ. ಕೊನೆಯಲ್ಲಿ ಪ್ರಾರ್ಥನೆ ಮಾಡಿ, ಯಮದೇವ ನನ್ನ ಕುಟುಂಬಕ್ಕೆ ದೀರ್ಘ ಆಯುಷ್ಯ, ಶಾಂತಿ, ಆರೋಗ್ಯ, ಸಂಪತ್ತು ನೀಡು ಅಂತ ಹೇಳಿಬಿಟ್ಟು ನಾವು ಯಮನಿಗೆ ನಾವು ಬೇಡ್ಕೋಬೇಕಾಗುತ್ತೆ. ದೀಪನ ದಕ್ಷಿಣ ದಿಕ್ಕಿಗೆ ಇರಬೇಕು, ಯಾರೂ ಮರಿಬೇಡಿ. ಸೊ ದೀಪ ಒಂದು ರಾತ್ರಿ ಪೂರ್ತಿ ನಮಗೆ ಏನಂತ ಹೇಳಿದರೆ ಹಚ್ಚಿರಬೇಕು, ಅದನ್ನು ಆರದಂತೆ ನೋಡ್ಕೋಬೇಕು. ಪ್ರತಿ ಸದಸ್ಯರು ಒಂದೊಂದು ಬಾರಿ ಯಮದೀಪದ ಮುಂದೆ ನಿಂತು ನಮಸ್ಕರಿಸಿ ಬೇಡ್ಕೋಬೇಕಾಗುತ್ತೆ. ಸೊ ಇದೆಲ್ಲದು ಬಂದು ಯಮದೀಪಾರಾಧನೆಯ ಒಂದು ಮಹತ್ವ. ಆದರೆ ಸೊ ನಮಗೆ ಬಂದು ಧನತ್ರಯೋದಶಿಯ ದಿನ ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಪೀರಿಯಡ್ಸ್ ಇದೆ ಅಥವಾ ನಾವೆಲ್ಲ ಹೋಗಿರ್ತೀವಿ, ಅವತ್ತು ಆಗಿಲ್ಲ ಅಂತ ಹೇಳಿದರೆ ಸೊ ನೀವು ದೀಪಾವಳಿ ಅಮಾವಾಸ್ಯೆಯ ದಿನವೂ ಈ ಒಂದು ಯಮದೀಪಾರಾಧನೆ ಮಾಡ್ಬೋದು. ಸೊ ಆವತ್ತು ದೀಪಾವಳಿ ಅಮಾವಾಸ್ಯೆ ದಿನ ನಾವು ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತೀವಿ, ಇದನ್ನು ಮಾಡಲಿಕ್ಕೆ ಆಗಲ್ಲ ಅಂತೇಳಿದರೆ ಮೂರನೇದಾಗಿ ಯಮದ್ವಿತೀಯ ಅಂತ ಬರುತ್ತೆ. ಅಂದರೆ ನಮಗೆ ದೀಪಾವಳಿ ಹಬ್ಬ ಆಗಿ 5ನೇ ದಿನ ಏನು ಬರುತ್ತಲ್ವ, ಆವತ್ತು ನಾವು ಯಮದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಸೊ ಇದು ಬಂದು ಯಮದೀಪಾರಾಧನೆಯ ಒಂದು ವಿಶೇಷ ಮಹತ್ವವಾಗಿದೆ. ಇದ್ರ ಮಹತ್ವವನ್ನು ತಿಳ್ಕೊಂಡು ಯಮದೀಪಾರಾಧನೆಯನ್ನು ಮಾಡಿ. ಇದು ಪಿತೃದೋಷ ಆಗಿರ್ಬೋದು ಅಥವಾ ಅಕಾಲಿಕ ಮರಣವನ್ನು ಹೊಂದಿದವರಿಗೆ ಒಂದು ಶಾಂತಿಯನ್ನು ಕೊಡಲಿಕ್ಕೆ ಬೆಳಕನ್ನು ಚೆಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಕ್ಕಂಥ ಒಂದು ದೀಪಾರಾಧನೆ ಇದಾಗಿದೆ ಸ್ನೇಹಿತರೆ. ಹೋಪ್ ಯಾರೆಲ್ಲ ಈ ಒಂದು ವಿಡಿಯೋ ಕೊನೆಯವರೆಗೂ ನೋಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you ಎಲ್ಲರಿಗೂ.